ಅಯ್ಯೋ ಶಿವನೇ, ಯಾರಿಗೆ ಬೇಕು ಈ ಲೋಕ, ಯಾರಿಗೆ ಬೇಕು ಈ ಲೋಕ? ಮೂವತ್ತು ಬಾಲಿಗೆ ಮೂವತ್ತು ರನ್ ಹೊಡಿದಾಗಿಲ್ಲ ನಮ್ಮ ಕಡೆ. ನಾವೆಂತ ಗಂಡಸು ಮರ ಒಯ್ದು ಕ್ಯಾಪ್ಟನ್ ಆಗಿ ನನಗ ಮುಖಭಂಗ, ನಾಚಿಕೆ ನಾಚಿಕೆ ಬರಾತೈತಿ. ಥೋ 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 ನಾವು ಒಯ್ದ. ಅಯ್ಯಪ್ಪೋ, ಎಲ್ಲಿ ಸಾಯ್ತೀನಿ ನೋಡ್ರಿ ಮಾರ ಒಯ್ದು. ನನಗ ದವಾಖಾನಿಗೆ ಕರ್ಕೊಂಡ್ ಹೋರಿ. ನನಗೆ ಎರಡು ದಿವ್ಸ ಆಯ್ತು, ಏನ್ ಮಾಡಬೇಕು ಏನು ಬಿಡಬೇಕು ಒಂದು ತಿಳಿಯವಲ್ತೋಗೈತಿ ಓ ಮಾರ ಒಯ್ದು. ತಲಿ ಕೆಟ್ಟ ಕೆಟ್ಟ ಹೋಗಿ ಬಿಟ್ಟದ್ ನೋಡ. ಇನ್ಸ್ಟಾಗ್ರಾಮ್ದಾಗ್ರೆ ನಾವು ಒಯ್ದು ಬರೇ ಇವ್ರದೇಪ. ಆ ಬ್ಯಾರೆ ಏನಾರೇ ನೋಡ್ಬೇಕತ್ತೀನಿ ಅಲ್ಲ, ವರ್ಲ್ಡ್ ಕಪ್ ಬಂದ ಬಿಡ್ತದ ನಾವು ಇವ್ರದ ಇಂಡಿಯಾದವ್ರದ. ನೋಡ್ ಮಾರ್ಕ್ರಮ, ನನ್ನ ತಂಟೆಕ್ ಬಂದೆ ಅಂದ್ರ ಮೆಟ್ಟ ಹಾರ್ತಾವ ಮತ್ ಹೇಳ್ತೀನ. ಎರಡ್ ನೂರು ಸ್ಟ್ರೈಕ್ ರೇಟ್ಲಿ ಐವತ್ ರನ್ ಹೊಡೆದಿ ನೀವು. ಉಳ್ಕದವ್ರಿಗೆ ಏನ್ ಬಾರ್ಸ್ಯಾರ ಅಡ್ಸಿ ಮಕ್ಕಳ ಒಯ್ದು ನಿಮಗ. ಕ್ಯಾಪ್ಟನ್ ಆಗಿ ನೀನ ಜಲ್ದಿ ಓಡಿ ಹೋಗಿ ಕುತ್ತಿ ಔಟ್ ಆಗಿ ನಾವು ಒಯ್ದು. ಆ ಈ ಡಿಕಾಕ್ ನೋಡು, ಒಂದ್ ಸಿಕ್ಸ್ ಹೊಡೆದಾನ ಅಂದ ಬಳಕ ಸುಮ್ಮ ಸಿಂಗಲ್ ಆಡ್ಬೇಕಿಲ್ಲ, ಮತ್ತೊಂದ್ ಹೊಡಿಲಕ್ ಹೋಗ್ಯಾನ. ಅವ್ರ ಯಾಕೆ ಬಿಟ್ಟಾರ, ಬಡದ ಬಾಯಿಗೆ ಹಾಕೊಂಡ್ ಬಿಟ್ರು. ಮೊದಲು ಇವನಿಗೆ ಹೇಳ ಹಡ್ಸಿ ಮಗನಿಗೆ ಒಯ್ದು. ಏ ಕೊಹ್ಲಿ, ಅರ್ಷದೀಪ, ಬುಮ್ರಾ ತಿಂಡಿಲೆ ಬೌಲಿಂಗ್ ಹಾಕಿರಬಹುದು, ಆದ್ರ ಸೂರ್ಯಕುಮಾರ ತಿಂಡಿಲೆ ಕ್ಯಾಚ್ ಹಿಡಿದಿರಬಹುದು. ಆದ್ರೂ ನಿಮಗ ಮೂರು ಮಂದಿಗೆ ನಾ ಏನಾರೇ ಅವಾರ್ಡ್ ಕೊಡ್ಲೇಬೇಕು, ಗಿಫ್ಟ್ ಕೊಡ್ಲೇಬೇಕು. ಏನ್ರಿ ಅಕ್ಷರ್ ಪಟೇಲ ನಮ್ಮ ವಿರಾಟ್ ಕೊಹ್ಲಿ ಪಾರ್ಟ್ನರ್ಶಿಪ್ ಬೆಳೀತು. ಅವಾಗ ಏನೋ ಒಂದ್ ಸ್ವಲ್ಪ ರನ್ ಬಂದುಪ ಒಂದ್ ಲೆಕ್ಕಿಗೆ. ಮುಂದ್ ಮುಂದೆ ದುಬೆ ಒಂದ್ ಸ್ವಲ್ಪ ಹೊಡೆದ, ನಮ್ಮ ಕೊಹ್ಲಿ ಒಂದ್ ಸ್ವಲ್ಪ ಹೊಡೆದ ಬಿಟ್ಟ. ಆ ಅದ್ರಾಗ ನಮ್ಮ ಪಾಂಡ್ಯ ರೀ ಲಾಸ್ಟ್ ಓವರ್ ಯಾರು ಮೇಂಟೈನ್ ಮಾಡ್ತಾರೀಪ್ಪ. ಮುಂದ ಅವ್ನ ಅವನ್ ಒಯ್ದ ಕೆಟ್ಟ ಹಂದಿದ್ದಂಗಪ್ಪ ಅವರ ರಾಕ್ಷಸ ಇದ್ದಂಗ ಡೇವಿಡ್ ಮಿಲ್ಲರ್ ಅಂತವನಿಗೆ ಫಸ್ಟ್ ಬಾಲ್ ವಿಕೆಟ್ ತೆಗೆದು ಬಿಟ್ಟ. ಸೂರ್ಯಕುಮಾರ್ ಅವನ್ ಕ್ಯಾಚ್ ಕ್ಯಾಚ್ ಬಾಲ್ ಹಿಡದಿಲ್ರಿ ಅವ, ಕಪ್ ಹಿಡದಾನ ನಮ್ಮ ಕಪ್. ಏ ರೋಹಿತ್, ಈ ಪಾರ್ಟಿ ಮತ್ತ ಅವಾರ್ಡ ಎಲ್ಲ ಯಾಕೆ ಟೆನ್ಷನ್ ತಗೊಳಕತ್ತಿ? ನಾ ಅದಿನ ನಾ ಅದಿನಿಲ್ಲಿ ನಿಮ್ಮ ಕಾಕ ಅಂಬಾನಿ ಕಾಕ. ನಾವು ನಿಮ್ಮ ಸಂಬಂಧ ಒಂದು ದೊಡ್ಡ ಹೋಟೆಲ್ ಬುಕ್ ಮಾಡಿಬಿಟ್ಟಿನಿ. ನೀವು ಬರ್ರಿ, ನಿಮ್ಮ ಫ್ಯಾಮಿಲಿಗೆ ಕರ್ಕೊಂಬರ್ರಿ, ನಿಮ್ಮ ದೋಸ್ತರಿಗೆ ಕರ್ಕೊಂಬರ್ರಿ. ಫುಲ್ ನಾವು ಚಿಂದಿ ಚಿಂದಿ ಉಡಾಯಿಸಿ ಬಿಡೋಣಂತ. ಏ ಸಾವಿರ ಅಲ್ಲ ಹತ್ತು ಸಾವಿರ ಕೋಟಿ ಹೋಲಿ ರೊಕ್ಕ ರೊಕ್ಕ ಹಾಕ್ಲಾಕ ನಾ ಅದನ್ನೇ ವರ್ಲ್ಡ್ ಕಪ್ ಗೆದ್ದು ಕೊಟ್ಟಿರ ನಮ್ಮ ನನಗ ಮತ್ತ. ಅಲಾ ಪಾರ್ಟಿ ಕೊಡವ್ರ ಮತ್ತ ನೀವು ಜುಲೈ ಮೂರನೇ ತಾರೀಕು ಹಿಡ್ದ ಕಂಡ ಪಟ್ಟಿ ರೇಟ್ ಏರಿಸಿ ಬಿಟ್ರಿ ರಿಚಾರ್ಜು. ಮತ್ ಪಾಪ ನಮ್ಮ ಯುವಕರು ಎಲ್ಲಿ ಸಾಯ್ಬೇಕ ನಾವು ಒಯ್ದ. ಏನಪ್ಪಾ ನಾವು ಪಾರ್ಟಿ ಕೊಡವ್ರ ಮತ್ತ ನೀವು ದುನಿಯಾದ ರೊಕ್ಕ ಮಾಡಕತ್ತೀರಿ ಈಗ. ಹಂಗಿಲ್ಲ ಕೊಹ್ಲಿ, ಅದು ಎಲ್ಲ ಬೆಳಿಬೇಕಾಗ್ತದ, ರೇಟ್ ಏರ್ಸುದ ಇರ್ತದ. ಮತ್ತ ಅಷ್ಟ ಇಟ್ಕೊಂಡ್ ಕೂತ್ರೆ ಹೆಂಗಪ್ಪ? ಸ್ವಲ್ಪ ಬೆಳಿಬೇಕು, ನಮ್ಮ ಇಂಡಿಯಾದವ್ರ ಮ್ಯಾಲ ಹೋಗ್ಬೇಕು. ಬೆಳೆಯೋದಲ್ಲ ಕಾಕ, ಹಿಂಗೆ ಮಾಡ್ಕೋತ ಹೋದ್ರ ಮೊಬೈಲ್ಗಳೆಲ್ಲ ಒಡದ್ ಒಗದ ಮತ್ತ ಹಿಂದಿನ ಕಾಲದಾಗ ಹೆಂಗ ಒಂದ್ ಗಿಳಿ ಸಾಕ್ತಿದ್ರ ನೋಡ, ಹಂಗ ಗಿಳಿ ಸಾಕ್ತಾರ ನೋಡ ಮತ್ತ.
有人。